ಹಬ್ಬಕ್ಕೆ Ashwini ಮೇಡಮ್ ಅವರು ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ. ಸೊ ಹಬ್ಬದ ಟೈಮ್ನಲ್ಲಿ Ashwini ಮೇಡಮ್ ಪ್ರತಿ ವರ್ಷವೂ ಕೂಡ ಅಷ್ಟೇ ಮನೆಯಲ್ಲಿ ಹಬ್ಬದ ಅಡುಗೆನ ಸಹ ಮಾಡ್ತಾರೆ. Appu ಬಾಸ್ ಇದ್ದಿದ್ರೆ ಒಂದು ರೀತಿಯಲ್ಲಿ ದೊಡ್ಡ ಸಂಭ್ರಮಾಚರಣೆ ಇರೋದು ಗ್ರ್ಯಾಂಡ್ ಆಗಿ, ಮತ್ತು ಅಭಿಮಾನಿಗಳು ಬರೋರು, ಮತ್ತು ಫ್ರೆಂಡ್ಸ್ಗಳು ಬರೋರು. ಸೊ ಎಲ್ರಿಗೂ ಕೂಡ ಅಷ್ಟೇ ಹಬ್ಬದ ಅಡುಗೆನ ಕೂಡ ಸವಿಯೋರು. ಸೊ ಆದರೆ Appu ಇಲ್ಲದೆ ಒಂದು ರೀತಿಯಲ್ಲಿ ಮನೆ ವಾತಾವರಣ ಅಷ್ಟಾಗಿ ಇರೋದಿಲ್ಲ. ಬಟ್ ಸ್ಟಿಲ್ Ashwini ಮೇಡಮ್ ಅವರು ತುಂಬ ಚೆನ್ನಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ತುಂಬ ಚೆನ್ನಾಗಿರುವಂಥ ಒಂದು ಕಾಸ್ಟ್ಯೂಮ್ನ ಸೀರೆಯಲ್ಲೂ ಕೂಡ ಕಂಗೊಳಿಸಿದ್ದಾರೆ. Ashwini ಮೇಡಮ್ನ ನೋಡಬೇಕು, ಮೀಟ್ ಮಾಡಬೇಕು ಅಂದರೆ ತುಂಬಾನೇ ಅಭಿಮಾನಿಗಳು ಬರ್ತಾರೆ. ಎಲ್ಲರ ಜೊತೆ ಕೂಡ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ Ashwini ಮೇಡಮ್ ಅವರು. ಸೊ ಬಂದವರನ್ನ ತುಂಬ ಚೆನ್ನಾಗಿ ಮಾತನಾಡಿಸಿ ಕಳಿಸ್ತಾರೆ. ಸೊ ಅದೇ ರೀತಿ ಊಟದ ವ್ಯವಸ್ಥೆ ಆಗಿರ್ಬೋದು, ಕೆಲವೊಂದು ಟೈಮ್ ಇದ್ದೇ ಇರುತ್ತೆ. Ashwini ಮೇಡಮ್ ಅವರು ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲ ಪ್ರಾಜೆಕ್ಟ್ಗಳಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಮತ್ತೆ ಏನಾದರೂ ಉದ್ಘಾಟನಾ ಕಾರ್ಯಕ್ರಮ ಸೊ ಅಲ್ಲಿಗೂ ಕೂಡ ವಿಸಿಟ್ ಮಾಡ್ತಾರೆ. ಟ್ರೈಲರ್ ಲಾಂಚ್ ಕಾರ್ಯಕ್ರಮ, ಟೀಸರ್ ಲಾಂಚ್ ಕಾರ್ಯಕ್ರಮ, ಸೊ ಈ ರೀತಿ ಸೊ ಈ ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡ್ಕೊಂಡು ಇಲ್ಲಿಯ ತನಕ ಬಂದಿದ್ದಾರೆ. Ashwini ಮೇಡಮ್ ಮೇಲೆ ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಗೌರವ ಇದೆ. ಇನ್ನಷ್ಟು ಹೆಚ್ಚು ಗೌರವ ಜಾಸ್ತಿ ಆಗುತ್ತೆ. ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲೂ ಕೂಡ ಅಷ್ಟೇ ಒಳ್ಳೊಳ್ಳೆ ಒಂದು ಡಿಫ್ರೆಂಟ್ ಆಗಿರುವಂತಹ ಸಿನಿಮಾ, ಸ್ಟೋರಿ ಇರುವಂತಹ ಸಿನಿಮಾನ ಕೊಟ್ಟೆ ಕೊಡ್ತಾರೆ. ಅದಕ್ಕೋಸ್ಕರ ಅಭಿಮಾನಿಗಳು ವೆಯ್ಟ್ ಮಾಡ್ತಿದ್ದಾರೆ. ನಿಮಗೂ ಕೂಡ Ashwini ಮೇಡಮ್ ಕುಟುಂಬ ಇಷ್ಟನ, Appu ಬಾಸ್ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕಡೆ.